ಗ್ಯಾಸ್ ಸಿಲಿಂಡರ್ಗಳನ್ನ ಮನೆಗೆ ಪೂರೈಸುವಂತಹ ಸಂದರ್ಭದಲ್ಲಿ ಮೋಸದ ವಂಚನೆಯ ಆರೋಪಗಳು ಕೇಳಿ ಬರ್ತಾನೆ ಇರತ್ವೆ. ಅದರಲ್ಲೂ ಕೂಡ ಗ್ಯಾಸ್ ಅನ್ನ ಕದ್ದು ಮನೆಗೆ ಪೂರೈಸುವ ಆರೋಪಗಳು ಸಾಕಷ್ಟು ನಡೀತಾನೆ ಇರತ್ವೆ. ಆದ್ರೆ ಇದೀಗ ಬಿಪಿಸಿಎಲ್ ಮಹತ್ವದ ವ್ಯವಸ್ಥೆ qr code ವ್ಯವಸ್ಥೆಯನ್ನ ಜಾರಿಗೊಳಿಸಲಿಕ್ಕಿದೆ. ಈ qr code ಅನ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು, ಗ್ಯಾಸ್ನ ತುಂಬಿಸುವಂತಹ ಸಂದರ್ಭದಲ್ಲಿ ಎಷ್ಟು ತೂಕ ಇತ್ತು, ನಿಮ್ಮ ಮನೆಗೆ ಬಂದು ಇಳಿದಂತಹ ಸಂದರ್ಭದಲ್ಲಿ ಸೀಲ್ ತೆಗೆದಿದ್ಯಾ ಇಲ್ವಾ, ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಕೊಡ್ತಾ ಹೋಗುತ್ತೆ. ಹಾಗಿದ್ರೆ ಈ ಒಂದು qr code ಅನ್ನ ನೀವು ಹೇಗೆ ಬಳಸ್ಕೊಳ್ಬಹುದು, ಯಾವ ರೀತಿ ಸ್ಕ್ಯಾನ್ ಮಾಡಿದ್ರೆ ಏನೆಲ್ಲ ವಿವರಗಳು ಲಭ್ಯವಾಗ್ಲಿಕ್ಕಿದೆ, ಎಲ್ಲವನ್ನ ಈ ಸ್ಟೋರಿಯಲ್ಲಿ ಹೇಳ್ತೀವಿ ಕೇಳಿ.
ಸಿಲಿಂಡರ್ ಕಳ್ಳತನವೇ ಅಥವಾ ಅದರ ಒಳಗಿನ ಗ್ಯಾಸ್ ಕಳ್ಳತನವೇ? ನಿಮ್ಮ ಮನೆ ಅಡುಗೆಗೆ ಬಳಸುವ ಸಿಲಿಂಡರ್ ಕಳ್ಳತನ ಆಗ್ತಿದ್ಯಾ? ಇನ್ಮೇಲೆ ಈ ಬಗ್ಗೆ ಚಿಂತೆ ಬಿಟ್ಬಿಡಿ. ಯಾಕಂದ್ರೆ ಶೀಘ್ರದಲ್ಲೇ qr code ವ್ಯವಸ್ಥೆ ಜಾರಿಯಾಗ್ತಾ ಇದೆ. Bharat Petroleum Corporation Private Limited ತನ್ನ ಗ್ರಾಹಕರಿಗೆ ಹೊಸ ಸೌಲಭ್ಯವೊಂದನ್ನ ಪ್ರಾರಂಭಿಸಿದೆ. ಇದಕ್ಕೆ ಪ್ಯೂರ್ ಫಾರ್ ಶ್ಯೂರ್ ಎಂದು ಹೆಸರಿಸಲಾಗಿದೆ. ಗ್ರಾಹಕರ ಮನೆ ಬಾಗಿಲಿಗೆ ಎಲ್ಪಿಜಿ ಸಿಲಿಂಡರ್ಗಳ ಪ್ರಮಾಣ ಮತ್ತು ಗುಣಮಟ್ಟವನ್ನ ಖಚಿತಪಡಿಸಿಕೊಳ್ಳಲು ಬಿಪಿಸಿಎಲ್ ಸಿದ್ಧವಾಗಿದೆ ಎಂದು ಕಂಪನಿ ಹೇಳಿದೆ. ಹಾಗಿದ್ರೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋದಾದ್ರೆ, ನಿಮಗೆ ನೀಡಲಾಗುವ ಪ್ರತಿಯೊಂದು ಗ್ಯಾಸ್ನ ಟ್ಯಾಂಪರ್ ಮೇಲೆ qr code ಒಂದನ್ನ ಅಂಟಿಸಿರ್ತಾರೆ. ಗ್ರಾಹಕರು ಗ್ಯಾಸ್ ಸಿಲಿಂಡರ್ಗಳನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಗ್ರಾಹಕರು qr code scan ಮಾಡಿದ ತಕ್ಷಣವೇ ಸಿಗ್ನೇಚರ್ ಟ್ಯೂನ್ ಜೊತೆಗೆ ಪ್ಯೂರ್ ಫಾರ್ ಶ್ಯೂರ್ ಎಂಬ ಬರಹ ಪಾಪ್ ಆಗುತ್ತೆ. ನಂತರದಲ್ಲಿ ಭರ್ತಿ ಮಾಡುವ ಸಂದರ್ಭದಲ್ಲಿ ಗ್ಯಾಸ್ನ ತೂಕ ಎಷ್ಟಿತ್ತು, ಅದರ ಮೇಲಿನ ಸೀಲ್ ಅಥವಾ ಗುರುತು ಇದೆಯೇ ಇಲ್ವೇ, ಒಟ್ಟಾರೆಯಾಗಿ ಗ್ಯಾಸ್ ತುಂಬಿಸುವ ಸಮಯದಿಂದ ಹಿಡಿದು ನಿಮ್ಮ ಮನೆಗೆ ತಲುಪುವವರೆಗೂ ಅದರ ಪ್ರತಿಯೊಂದು ಡೀಟೇಲ್ಸ್ ಲಭ್ಯವಾಗಿಬಿಡತ್ತೆ. ಇನ್ನು ಇದರ ಆಧಾರದ ಮೇಲೆ ಗ್ರಾಹಕರು ವಿತರಣೆಯನ್ನು ಸ್ವೀಕರಿಸಬೇಕೇ ಬೇಡವೇ ಅನ್ನೋದನ್ನ ನಿರ್ಧರಿಸಬಹುದು. ವಿತರಣೆಗೂ ಮುನ್ನವೇ ಗ್ಯಾಸ್ ಸಿಲಿಂಡರ್ನ ಸೀಲನ್ನು ಟ್ಯಾಂಪರ್ ಮಾಡಿದ್ರೆ qr code ಅನ್ನ ಸ್ಕ್ಯಾನ್ ಮಾಡಲಾಗೋದಿಲ್ಲ. ಇದರಿಂದಾಗಿ ವಿತರಣೆಯನ್ನು ನಿಲ್ಲಿಸಬಹುದು. ಇನ್ಮುಂದೆ ಕಡಿಮೆ ತೂಕದ ಗ್ಯಾಸ್ ಪೂರೈಸುವ ವಂಚಕರೇ ಹುಷಾರ್. ಯಾಕಂದ್ರೆ ಇದು ಎಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನವನ್ನ ಆಧರಿಸಿರುತ್ತೆ. ಸರ್ವೆಯ ಪ್ರಕಾರ ಹೆಚ್ಚಾಗಿ ಪುರುಷರು ಗ್ಯಾಸ್ ಕದ್ದು ಮೋಸ ಮಾಡುವ ಪ್ರಕರಣಗಳು ಹೆಚ್ಚುತ್ತಿದ್ದು, ಹಾಗಾಗಿ ಕಂಪನಿ ಮಹಿಳೆಯರನ್ನ ನೇಮಕ ಮಾಡಿಕೊಳ್ಳಲು ಯೋಜಿಸ್ತಾ ಇದೆ. ಇದರಿಂದಾಗಿ ಉತ್ಪಾದನಾ ಘಟಕದಿಂದ ಗ್ರಾಹಕರಿಗೆ ಸಿಲಿಂಡರ್ಗಳು ತಲುಪುವಷ್ಟರಲ್ಲಿ ಯಾವುದೇ ಮೋಸವಾಗದಂತೆ ಸುರಕ್ಷಿತವಾಗಿ ತಲುಪಿಸುವುದೇ ಈ ಒಂದು qr ಕೋಡ್ನ ಉದ್ದೇಶ. ಶೀಘ್ರವೇ ಈ ತಂತ್ರಜ್ಞಾನವನ್ನ ಪರಿಚಯಿಸಲಿದ್ದೇವೆ ಎಂದು ಬಿಪಿಸಿಎಲ್ ಹೇಳಿಕೊಂಡಿದ್ದು, ಇನ್ನು ಮುಂದೆ ಗ್ಯಾಸ್ ಸಿಲಿಂಡರ್ನಲ್ಲಿರುವ ಗ್ಯಾಸ್ ಕದಿಯುವ ವಂಚಕರೇ ಹುಷಾರಾಗಿರಿ. ಯಾಕಂದ್ರೆ ಹೀಗೆ ಮಾಡಿದಲ್ಲಿ ಕಠಿಣ ಶಿಕ್ಷೆ ಜೊತೆಗೆ ಮುಜುಗರಕ್ಕೆ ಒಳಗಾಗಬೇಕಾದ ಪರಿಸ್ಥಿತಿ ನಿಮ್ಮದಾಗಬಹುದು.